ಮುತ್ತೈದೆ ಹೆಂಗಸರು ಈ ಒಂದು ವಸ್ತುವನ್ನು ಮುಟ್ಟಿ ನಮಸ್ಕರಿಸಿ ಈ ಸಣ್ಣ ಕೆಲಸ ಮಾಡಿದ್ದೆ ಆದಲ್ಲಿ ಆ ದಿನ ಪೂರ್ತಿ ನಿಮ್ಮ ಗಂಡ ಮಾಡುವಂತಹ ಎಲ್ಲ ಕಾರ್ಯದಲ್ಲೂ ಅಖಂಡ ಜಯ ಅನ್ನುವುದು ಸಿಗುತ್ತೆ. ಅಂದುಕೊಂಡ ಕೆಲಸಗಳು ಸಕಲ ದೋಷಗಳೆಲ್ಲ ಕಳೆದು ನೆರವೇರುತ್ತೆ. ಆತ ಯಾವುದೇ ಕೆಟ್ಟ ಚಟಗಳು ಇದ್ದರೂ ಕೂಡ ಸಂಪೂರ್ಣವಾಗಿ ಬಿಟ್ಟು ಹೆಂಡತಿ ಮಕ್ಕಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ. ಜೊತೆಗೆ ಗಂಡನ ಆಯಸ್ಸು ಹೆಚ್ಚಾಗುತ್ತದೆ. ಹಾಗೂ ಯಾರ ಮನೆಯಲ್ಲಿ ಪ್ರತಿನಿತ್ಯ ದಂಪತಿಗಳ ಜಗಳಗಳು ಹೆಚ್ಚಾಗಿರುತ್ತೋ ಅಂತಹ ಮನೆಯಲ್ಲಿ ಅಂತಹ ಹೆಂಗಸರು ಈ ಪುಟ್ಟ ಪರಿಹಾರವನ್ನು ಮನೆಯಲ್ಲಿ ಮಾಡಿಕೊಳ್ಳುವುದರಿಂದ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಜಗಳ ಅನ್ನುವುದು ಆಗುವುದಿಲ್ಲ. ನೆಮ್ಮದಿಯಾಗಿ ನಿಮ್ಮನ್ನು ನಿಮ್ಮ ಗಂಡ ನೋಡಿಕೊಳ್ಳುತ್ತಾರೆ. ಅಂತಹ ಒಂದು ಪರಿಹಾರ ಯಾವುದು, ಅದನ್ನು ಯಾವ ದಿನ ಮತ್ತು ಯಾವ ವಿಧಾನದಲ್ಲಿ ಮಾಡಬೇಕು, ಎಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಟಚ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಮತ್ತು ನೀವು ಯಾವ ಊರಿಂದ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ಆ ಊರಿನ ಹೆಸರು ಜೊತೆಗೆ ನಿಮ್ಮ ಹೆಸರನ್ನು ಸೇರಿಸಿ ಕಮೆಂಟ್ ಮಾಡಿ. ನಿಮಗೆ ಒಳ್ಳೆಯದಾಗಲಿ ಅಂತ ದೇವರ ಹೆಸರಲ್ಲಿ ಬೇಡ್ಕೊಂಡು ನಿಮಗೆ ಕಮೆಂಟ್ ಮಾಡಿ ರಿಪ್ಲೈ ಕಳಿಸ್ತೀವಿ. ನಿಮ್ಮ ಪರವಾಗಿ ಬೇರೆಯವರು ಬೇಡಿಕೊಂಡ್ರೆ ಆ ದೇವರಿಗೆ ಬೇಗ ಒಪ್ಪುತ್ತೆ ಮತ್ತು ಫಲ ಬೇಗ ಸಿಗುತ್ತೆ. ಇನ್ನು ನಾವು ವಿಚಾರದಲ್ಲಿ ತಿಳಿಸಿರುವ ಹಾಗೆ ಹೆಂಗಸರು ಯಾವ ಕೆಲಸನ ಮಾಡಬೇಕು ಅಂತ ಹೇಳ್ತೀನಿ ಕೇಳಿ. ಬೆಳಿಗ್ಗೆ ಎದ್ದ ತಕ್ಷಣ ಹೆಂಗಸರು ದೇವರ ನೋಡುವ ಮೊದಲು ನಿಮ್ಮ ಗಂಡನ ಪಾದಗಳನ್ನು ಮುಟ್ಟಿ ನಮಸ್ಕರಿಸಬೇಕು. ನಂತರ ನಿಮ್ಮ ಮಾಂಗಲ್ಯವನ್ನು ಎರಡೂ ಕೈಯಿಂದ ತೆಗೆದುಕೊಂಡು ಕಣ್ಣಿಗೆ ಒತ್ತಿಕೊಳ್ಳಬೇಕು. ಅದಾದ ಮೇಲೆ ಶಾಂತ ಸ್ವರೂಪ ಇರುವ ದೇವರ ಫೋಟೋವನ್ನು ಮೊದಲೇ ನಿಮ್ಮ ಬೆಡ್ರೂಮ್ನಲ್ಲೋ ಅಥವಾ ಹೊರಗಡೆ ಇಟ್ಕೊಂಡಿದ್ದಾಗ ಅದನ್ನು ಮುಟ್ಟಿ ಕೈ ಮುಗಿದು ನಮಸ್ಕರಿಸಿ ನಿಮ್ಮ ದಿನಚರಿಯನ್ನು ಪ್ರಾರಂಭಿಸಬೇಕು. ಮನೆಯ ಮುಂದೆ ರಂಗೋಲಿಯನ್ನು ಹಾಕಿದ ಮೇಲೆ ಒಂದು ಹೂವನ್ನು ರಂಗೋಲಿಯ ಮಧ್ಯಭಾಗದಲ್ಲಿ ಇಟ್ಟು, ನನ್ನ ಗಂಡ ಹೋಗುವ ಕೆಲಸದಲ್ಲಿ ಯಶಸ್ವಿಯಾಗಲಿ, ಅಖಂಡ ಜಯವನ್ನು ಸಂಪಾದಿಸಲಿ, ಕ್ಷೇಮವಾಗಿ ಮನೆಗೆ ಬಂದು ಪ್ರೀತಿಯಿಂದ ನನ್ನನ್ನು ನೋಡಿಕೊಳ್ಳಲಿ, ಆತನಿಗೆ ಯಾವುದೇ ದುಶ್ಚಟಗಳು ಇದ್ದರೂ ಬಿಟ್ಟು ಹೋಗಲಿ ಎಂದು ಬೇಡಿಕೊಂಡು ರಂಗೋಲಿಯನ್ನು ಮುಟ್ಟಿ ನಮಸ್ಕರಿಸಿ ಸಾಕು. ನಿಮ್ಮ ಗಂಡ ಎಂತಹ ಅದೃಷ್ಟವಂತನಾಗುತ್ತಾನೆ ನೀವೇ ನೋಡಬಹುದು. ಹಾಗೂ ನಿಮ್ಮ ದಾಂಪತ್ಯ ಜೀವನದಲ್ಲಿ ನಡೆಯುವಂತಹ ದೊಡ್ಡ ದೊಡ್ಡ ಅದ್ಭುತವಾದ ಬದಲಾವಣೆಯನ್ನು ಕಣ್ಣಾರೆ ನೋಡ್ತಾ ಇರ್ತೀರ. ಗಂಡನ ಆಯಸ್ಸು ವೃದ್ಧಿ ಆಗುತ್ತೆ, ಅಕಾಲಿಕ ಮರಣಗಳು ಬರುವುದಿಲ್ಲ. ಇದೆಲ್ಲ ಸರಿ ಗುರುಗಳೇ, ಆದರೆ ನಾವು ಗಂಡ ಹೆಂಡತಿ ಜೊತೆಯಲ್ಲಿಲ್ಲ, ಅವರು ಬೇರೆ ನಾನು ಬೇರೆ ಇದ್ದೀನಿ. ಆದರೆ ನಮಗೆ ಗಂಡ ಹೆಂಡತಿ ಒಟ್ಟಿಗೆ ಬಾಳಬೇಕು ಅಂತ ಆಸೆ ಆಗ್ತಾಯಿದೆ. ನನ್ನ ಗಂಡನಿಗೆ ನನ್ನ ಕಂಡ್ರೆ ಆಗ್ತಾ ಇಲ್ಲ, ಕುಡುಕತನದಿಂದ ದುಶ್ಚಟಗಳಿಂದ ಆತ ನಮ್ಮಿಂದ ದೂರ ಆಗಿದ್ದಾನೆ, ಅಥವಾ ನಾವೇ ಅವರನ್ನು ಬಿಟ್ಟಿದ್ದೇವೆ. ಈಗ ನಾವು ಗಂಡ ಹೆಂಡತಿ ಬಾಳಬೇಕು ಅನ್ಕೋತಾ ಇದ್ದೀವಿ, ಆದರೆ ಇಬ್ಬರಿಗೂ ಪರಸ್ಪರ ಅನ್ಯೋನ್ಯತೆ ಅನ್ನುವುದು ಇಲ್ಲ.
ಈಗ ನಾವು ಏನು ಮಾಡಬೇಕು ಅನ್ನುವವರು ಇದೊಂದು ಪುಟ್ಟ ಪರಿಹಾರ ಅವರಿಗಾಗಿ ಖಂಡಿತ ನಾವು ತಿಳಿಸ್ಕೊಡ್ತೀವಿ ನೋಡಿ. ಇಂತಹ ದಾಂಪತ್ಯ ಸಮಸ್ಯೆಯಿಂದ ಬಳಲುತ್ತಿರುವವರು ಮೊದಲನೇದಾಗಿ ಮುಖ್ಯ ಪ್ರಾಣಯಂತ್ರ ತುಂಬ ಅಪರೂಪವಾದದ್ದು. ಮನೆಯಲ್ಲಿ ಇದನ್ನು 21 ದಿನಗಳ ಕಾಲ ಸಂಕಲ್ಪ ಮಾಡಿ ಪೂಜೆ ಮಾಡಬೇಕು. ಮುರಿದು ಹೋಗಿದ್ದ ದಾಂಪತ್ಯದ ಸಮಸ್ಯೆಗಳು ಸಂಪೂರ್ಣ ಪರಿಹಾರ ಆಗುತ್ತೆ. ಮುಂದೆ ಯಾವುದೇ ಸಮಸ್ಯೆಗಳು ಬಾರದ ಹಾಗೆ ಉತ್ತಮ ದಾಂಪತ್ಯ ಜೀವನ ಸಾಗುತ್ತದೆ. ಮುಖ್ಯ ಪ್ರಾಣಯಂತ್ರ ಎಲ್ಲಿ ಸಿಗುತ್ತೆ ಗುರುಗಳೇ ಅಂತ ಅನ್ನುವವರು, ಈ ಮುಖ್ಯ ಪ್ರಾಣ ಯಂತ್ರವನ್ನು ಸಿದ್ಧಿ ಮಾಡುವ ವಿಶ್ವದ ಏಕೈಕ ಗುರುಗಳು ಅಂದರೆ ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ ಹಾಗೂ ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳನ್ನು ಉಚಿತವಾಗಿ ಪರಿಹಾರ ಮಾಡುವ ಏಕೈಕ ಗುರುಗಳು ಕೀರ್ತಿ ಪ್ರಸಾದ್. ಇವರಿಗೆ ಕರೆ ಮಾಡಿ ಎಲ್ಲ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ನಾಳೆ ಮತ್ತೊಂದು ಪರಿಹಾರದ ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.